ಆಮೇಲೆ ಇದೇ ಗೋಮೂತ್ರ ಮತ್ತು ಇದರ ಸಗಣಿ ಇವನ್ನ ನೀವು ಗೊಬ್ಬರ ಮಾಡಿ ಹೊಲಕ್ಕೆ ಹಾಕ್ರಿ, ಹೊಲನೂ ನಂಬರ್ ಒಂದು ಆಕೈತ್ರಿ. ಏನೂ ಹಾಕ್ಲಾರ್ದನ ಬರೇ ಸರ್ಕಾರಿ ಗೊಬ್ಬರ ಹಾಕಿ ಬೆಳಿ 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 ಅಂದ್ರೆ ಎಲ್ಲಿದ್ ಬೆಳಿದದು ಹೊಲ? ಹೊಲ ಅಂತೈತಿ ನನಗೆ ಭೂತೇವಿ ಭೂತಾಯಿ ಅಂತ ಕರಿತಿದಿ, ಭೂಮಾತೆ ಅಂತ ಕರಿತಿದಿ, ಅವ್ವ ಅಂತ ಕರೆದು ನನಗೆ ದಿನ ವಿಷ ಹಾಕ್ತಿಯಲ್ಲೋ ತಮ್ಮ, ಏನ್ ನಿಮ್ಮ ಮಗ ಅನ್ನಿಸ್ಕೊಳ್ಳಿಕ್ಕೆ ಯೋಗ್ಯದೆಯೇನಂತ ರೈತರನ್ನ ಕೇಳ್ತೈತಿ ಭೂಮಿ ಇವತ್ತು. ಅದಕ್ಕೆ ರೈತರು ಭೂಮಿಗೆ ಗೊಬ್ಬರ ಹಾಕ್ಬೇಕು. ನನ್ನ ಹತ್ರ ಎಷ್ಟು ಆಕಳದಾವ ಗೊತ್ತೈತೇನ್ರಿ ನಿಮಗೆ? ನನ್ನ ಹತ್ರ ಹನ್ನೆರಡು ನೂರು ಆಕಳದಾವ, ಮುನ್ನೂರು ಹೋರಿಗಳದಾವ ನನ್ನ ಹತ್ರ. ಯಾಕೆ ಸಾಕಿರಿ ಸ್ವಾಮಿಗಳ? ನಮ್ಮ ಹೊಲ್ದಾಗ ಬರ್ರಿ ನೀವು, ಗಾದಿ ಮ್ಯಾಗ ಅಡ್ಡಾಡಿದಂಗೆ ಆಕೈತಿ. ನಮ್ಮ ಹೊಲ್ದಾಗ ತರಕಾರಿ ಬೆಳಿತೀನಿ, ತರಕಾರಿಗೆ ಯಾವ ಸ್ಪ್ರೇನೂ ಮಾಡೋದಿಲ್ಲ ನಾನು, ಯಾಕಂದ್ರೆ ಹುಳನ ಬರುದಿಲ್ಲ ಅದ್ರೊಳಗೆ. ಯಾಕೆ ಬರುದಿಲ್ಲ ಅಂದ್ರೆ ಮಣ್ಣಿನೊಳಗೆ ಇಷ್ಟು ಪೋಷಕಾಂಶಗಳು ತುಂಬಿ ಬಿಟ್ಟಾವು ಈ ಗೊಬ್ಬರದಿಂದ ತುಂಬ್ಯಾವು. ಆ ಪೋಷಕಾಂಶಗಳೆಲ್ಲ ಬೆಳೆಯೊಳಗೆ ಬಂದು ಬಿಡ್ತಾವು. ಆ ಬೆಳೆಯೊಳಗೆ ಪ್ರೋಟೀನ್ ಪ್ರಮಾಣ ಹೆಚ್ಚಾಯ್ತು ಅಂದ್ರೆ ಅದನ್ನು ಹುಳುಗಳಿಗೆ ಅರಗಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹುಳುಗಳು ಎಷ್ಟು ಶಾಣ್ಯವು ಅಂದ್ರೆ ತಮಗ ಪಚನ ಆಗ್ಲಾರ್ದನ್ನು ಒಟ್ಟ ತಿನ್ನಂಗಿಲ್ಲ ಅವು. ಪಚನ ಆಗಲಿ ಬಿಡ್ಲಿ ತಿನ್ಬೇಕನ್ನೋ ಪ್ರಾಣಿ ಯಾವುದಾದ್ರೂ ಇದ್ರೆ ಇದು ಒಂದೇ. ಅಪಚನಾಗಿ ಸತ್ತು ಹೋಗಲ್ ನಾ ಖರೆ ಬಿಡುದಿಲ್ಲ. ಆದ್ರೆ ಹುಳುಗಳಿಗೆ ಸಹಿತ ಗೊತ್ತಾಕೈತಿ ಇದು ಅಪಚನ, ನನಗೆ ಪಚನ ಆಗೋದಿಲ್ಲ ಅಂದ್ರೆ. ಆ ಬೆಳೆಯಲ್ಲಿ ಇಂಥ ಸಾಮರ್ಥ್ಯ ತರಬೇಕಾಗಿದ್ರೆ ಮಣ್ಣು ಐತಲ್ಲ, ಮಣ್ಣನ್ನು ಶ್ರೀಮಂತ ಮಾಡಬೇಕು. ಯಾವ ಪ್ರದೇಶದಾಗ ಯಾಕೆ ಆಗೋಲ್ದಕ್ಕ ಮಣ್ಣು ಶ್ರೀಮಂತ ಆಗ್ಬೇಕಾದ್ರೆ ಆಕಳುಗಳು ಬೇಕು, ಹೋರಿಗಳು ಬೇಕು, ಎತ್ತುಗಳು ಬೇಕು. ನೀವು ಬರ್ರಿ ತೋರಿಸ್ತೀನಿ. ಮತ್ತು ನನ್ನ ಹತ್ರ ಹನ್ನೆರಡು ನೂರು ಆಕಳ ಸಾಕಿನ, ಒಂದ್ರದ್ದು ಎಲ್ಲೂ ಕಾಣೋದಿಲ್ಲ. ಒಂದರದ ಎಲ್ಲೂ ಕಾಣ್ತಂದ್ರೆ ನೀವು ಕೇಳಿದ್ದು ಕೊಡ್ತೀನಿ. ಇನ್ನೊಂದು ನಾಲ್ಕಾರು ವಯಸ್ಸಾದವು ಅದಾವು, ಅವು ಏನೂ ತಿನ್ನಕ್ಕಾಗೋದಿಲ್ಲ ಈಗ, ಆದರೂ ಅವಕ್ಕೆ ರಕ್ಷಣೆ ಮಾಡ್ತೀನಿ. ಪೈಲ್ವಾನ್ರಿದ್ದಂಗೆ ಅದಾವ ನಮ್ಮ ಆಕಳುಗಳಂದ್ರೆ. ಕೊಟ್ಟಿಗೆಯಾಗಿದ್ದವ್ರಿಗೆ ಹೇಳ್ತೇನೆ ನಾನು, ನೀವು ಹೆಂಗೆ ಗುಂಡು ಗುಂಡು ಕದೀರಿ ಹಂಗೆ ದನಗಳು ಗುಂಡು ಗುಂಡಕ್ಕಿರ್ಬೇಕು ಅವು. ಒಂದು ವೇಳೆ ಅವಕ್ರ ಮೈಯಾನ ಎಲ್ಲೂ ಕಾಣಕ್ಕೆ ಹತ್ತಿದ್ರ ಅಂದ್ರೆ ಮಕ್ಕಳೇ ನಿಮ್ಮ ಒಬ್ಬೊಬ್ರು ಎಲ್ಲವೋ ಮುರಿತೀನಿ ಅಂತ ಹೇಳಿ ಅವ್ರು. ಯಾಕಂದ್ರೆ ಎಲ್ಲ ಇಲ್ಲಿ ತಂದಿಟ್ಟದ್ದನ್ನು ಸರಿಯಾಗಿ ನೀವು ಹಾಕ್ಲಿಲ್ಲ ಅಂತಂದ್ರೆ ಅವು ಎಲ್ಲೂ ಹೊರಗೆ ಬರ್ತಾವೆ. ಚಂದಾಗಿ ಉಣಿಸ್ಬೇಕು ನಮ್ಮ ಪರಿವಾರದ ಸದಸ್ಯರವ್ರು. ಅವುಗಳಿಂದ ನಾ ಯಾವ ಹಾಲೂ ಅಪೇಕ್ಷೆ ಮಾಡಿಲ್ಲ. ಮೂತ್ರೆ ಮತ್ತು ಸಗಣಿ ಎರಡು ಕೊಟ್ಬಿಟ್ರಿ. ನಾನು ನಮ್ಮ ಪಂಚಗವ್ಯ ಸೆಂಟ್ರದೊಳಗೆ ಮೂವತ್ತು ಪದಾರ್ಥಗಳನ್ನು ತಯಾರು ಮಾಡ್ತೇನೆ. ನಮ್ಮ ಗೋಶಾಲೆ ಅದರಿಂದನ ನಡೆಸ್ತೀನಿ ನಾನು. ಆಯಿಲ್ ಪೇಂಟ್ ತಯಾರು ಮಾಡ್ತೇನೆ ನಾ ಸಗಣಿ ರಸದಿಂದ. ಇನ್ನೂ ಬಹಳ ಪದಾರ್ಥ ಅದಾವ. ಯಾರ ಕಲಿಯವ್ರಿದ್ರೆ ಬರ್ರಿ, ನಿಮ್ಗೆ ಕಲಿಸು ವ್ಯವಸ್ಥಾನ ಉಣಿಸಿ ತಿನ್ನಿಸಿ ಕಲಿಸಿ ಕಳಿಸು ವ್ಯವಸ್ಥೆ ಮಾಡ್ತೀನಿ.
ನೀವೇನು ಕೊಡದೇ ಇದ್ರೂ ಪರವಾಗಿಲ್ಲ, ಇರ್ಲಿಲ್ಲ ಅಂದ್ರೆ ಈ ನಮ್ಮ ರೈತರದಾರ, ಇವ್ರ ಮನ್ಯಾಗ ಹೋಗ್ರಿ, ಅವ್ರ ಕೂಡ ಕುಂತ್ಕೊಂಡು ಕಲೀರಿ, ಏನೂ ಒಂದು ದುಡ್ಡು ಕೇಳಂಗಿಲ್ಲ ಅವ್ರು ನಿಮಗೆ. ಆದ್ರೆ ಎಲ್ಲರ ಮನೆಯೊಳಗೆ ಇದು ಆಗ್ಬೇಕು. ಅದಕ್ಕಿಂತ ದೊಡ್ಡದಂದ್ರೆ ನೀವು ಶಹರವಾಸಿಗಳಂತ ಏನದಿರಿ, ಇವುಗಳನ್ನು ಬಳಸ್ಬೇಕು, ಪಂಚಗವ್ಯದ ಪದಾರ್ಥಗಳನ್ನು ಬಳಸ್ಬೇಕು. ಬಳಸ್ತೀರಿ ಅಂತ ಆಶಿಸ್ತೇನೆ. ಮಹಾಗಣಪತಿ ಉತ್ಸವದ ನಿಮಿತ್ತವಾಗಿ ತಾವು ಇವತ್ತಿನ ಈ ಸಂವಾದದ ಕಾರ್ಯಕ್ರಮವನ್ನು ಇಟ್ಕೊಂಡ್ರಿ. ತಮಗೇನು ಹಿಡಿಸ್ತೋ ಏನು ಬಿಡ್ತೋ ನನಗೆ ಗೊತ್ತಿಲ್ಲ, ಆದ್ರೆ.